ಈಗ ಕೃಷ್ಣ ಬೈರೇಗೌಡರು ಅಕಾಲಿಕ ಮಳೆಯಿಂದ ಈ ಸಾರಿ ಏನು ನಮಗೆ ನಷ್ಟ ಉಂಟಾಗಿದೆ ಅದನ್ನು ಸುದೀರ್ಘವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
ಎಸ್ ಎಸ್
ಆದರೆ ಈ ಸಾರಿ ಯಾವತ್ತೂ ಮಳೆ ಬರ್ತಾ ಇದ್ದಂತೆ, ಈಗ ನನ್ನ ತಾಲೂಕು ಯಾವತ್ತೂ ಮಳೆ ಅತಿ ಹೆಚ್ಚಿಗೆ ಬರ್ತಿರ್ಲಿಲ್ಲ. ಆ ರೀತಿ ಕೆಲವು ತಾಲೂಕುಗಳಿಗೆ ಮಳೆ ಬರದೇ ಇರುವಂಥ ತಾಲೂಕುಗಳಿಗೆ ಅನಿರೀಕ್ಷಿತವಾಗಿ ಮಳೆ ಬಂದು ರೋಡ್ಗಳು ಬಹಳ ಮಟ್ಟಿಗೆ ಕೆಟ್ಟೋಗಿದ್ದಾವೆ. ಬಹಳ ಮಟ್ಟಿಗೆ ಅಂದರೆ ನಿಜವಾಗ್ಲೂ ಬಸ್ಸು ಬರ್ತಾ ಇರುತ್ತೆ, ಅಲ್ಲಿ ಗುಂಡಿ ಬಿದ್ದು ಗುಂಡಿ ಬಿದ್ದು ಅಲ್ಲೇ ಬಸ್ ನಿಲ್ಲಿಸ್ತಾನೆ, ಆ ಜನ ಎಲ್ಲ ನಮಗೆ ಫೋನ್ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು
ಇಂಥ ಪರಿಸ್ಥಿತಿನೂ ಇದೆ. ಆದ್ರಿಂದ ಸರ್ಕಾರ ಕ್ರಮ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದಲ್ಲ, ಅವರು ತುರ್ತು ಕಾರ್ಯಗಳನ್ನು ತೆಗೆದುಕೊಂಡಿದ್ದಾರೆ. ಇದು ತುರ್ತು ಕಾರ್ಯ ಅಲ್ಲ, ಇಡೀ ಎಂಟೈರ್ ಲೆಂತ್ ರೋಡ್ಗಳೇ ಹತ್ತು ಹದಿನೈದು ಕಿಲೋಮೀಟರ್. ಲೋಕೋಪಯೋಗಿ ಇಲಾಖೆನಲ್ಲೂ ಈಗ ಹೆಚ್ಚಿನ ಅನುದಾನನ ಕೊಡಬೇಕು, ಅದನ್ನ ಗುಂಡಿಗಳನ್ನು ಮುಚ್ಚತಕ್ಕಂಥದ್ರ ಜೊತೆಗೆ ಸ್ವಲ್ಪ ಒಂದು ಲೇಯರ್ ಆಸ್ಫಾಲ್ಟನ್ನು ಮಾಡ್ತಕ್ಕಂಥ ಕೆಲಸ ಪಿ ಡಬ್ಲ್ಯೂ ಡಿ ಬಸ್ ಹೋಗುವಂಥ ರಸ್ತೆಗಳಿಗೆ ಆಗಬೇಕಾಗಿದೆ ಅತಿ ತುರ್ತಾಗಿ.
ಹೌದು ರೀ ಹೌದು.
ಅತಿ ತುರ್ತಾಗಿ ಆಗದೆ ಹೋದರೆ ಎಮ್ ಎಲ್ ಎಗಳನ್ನ ಭಾಳ ಕೆಟ್ಟದಾಗಿ ನೋಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ.
ಸರ್, ಅದ್ರ ಚರ್ಚೆ ಮುಂದುವರೆದಿದೆ ಸರ್. ಆಯ್ತು.
ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದೇನು ಅಂದರೆ, ಇವತ್ತು ಸಂಕಷ್ಟದಲ್ಲಿರ್ತಕ್ಕಂಥ ನಮ್ಮ ಪ್ರದೇಶನ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಕೊಟ್ಟು, ವಿಶೇಷವಾಗಿ ಈ ಏನು ಗುಂಡಿ ಬಿದ್ದಿದ್ದಾವೆ ರೋಡ್ ರಸ್ತೆಗಳು, ಆಮೇಲೆ ಮಳೆಗಳು, ಮನೆ ಮನೆ ಮನೆಗಳೇನಾಗಿದೆ ಹಾಳಾಗಿದ್ದಾವೆ.
ಈಗ
ಮನೆಗಳು ಯಾವ ರೀತಿ ಹಾಳಾಗಿದ್ದಾವೆ ಅಂದರೆ ಅದನ್ನು ಯಾವುದೇ ಕಾರಣದಿಂದ ಮತ್ತೆ ರಿಪೇರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮನೆಗಳು ದುಸ್ಥಿತಿಯನ್ನ ತಲುಪಿದವೆ.
ಆಯ್ತು.
ಅವರು ಎಲ್ಲೋ ಹೋಗಿ ಗುಡಿಸಲ್ನೋ ಮತ್ತೊಂದು ಮನೆಯಲ್ಲೋ ಬಾಡಿಗೆನಲ್ಲೋ ಸೇರ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅವ್ರಿಗೆ ಏನಾದರೂ ಮಾಡಿ ಮನೆಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಮನೆಗಳನ್ನು ಮಂಜೂರು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಒಂದು ಬೇಡಿಕೆ. ಆಮೇಲೆ ಅಂಗನವಾಡಿಗಳನ್ನು ಕಟ್ಟಿದ್ದಾರೆ, ಅಂಗನವಾಡಿಗಳು ಕಟ್ಟಿದ್ದಾರೆ. ಅಂಗನವಾಡಿಗಳು ಎಲ್ಲ ಸೋರಿ ಮ ಮಕ್ಕಳು ಕೂತ್ಕೊಂಡು ವಿದ್ಯಾಭ್ಯಾಸ ಅಲ್ಲಿ ನಿಜವಾಗ್ಲೂ ಅವರು ಜ ಓದಲಿಕ್ಕೆ ಆಗ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವೆಲ್ಲ ಸಮಸ್ಯೆಗಳಿಂದ ಈ ಅಕಾಲಿಕ ಮರಳೆಯಿಂದ ಮಳೆಯಿಂದ ಬಂದಿರತಕ್ಕಂಥದ್ದು. ಇದಕ್ಕೆ ಕೇಂದ್ರ ಸರ್ಕಾರ ನೀವ್ಯಾವ ರೀತಿ ಕಳಿಸಿದ್ರೋ, ಕೇಂದ್ರ ಸರ್ಕಾರ ಹಿಂದೆ ನೀವು ಕೋರ್ಟ್ನಲ್ಲಿ ಹಾಕಿ ಹಣ ತಗೊಂಡಿರ್ತಕ್ಕಂಥದ್ದು ನನಗೆ ಗೊತ್ತಿದೆ ಫ್ಲಡ್ನಲ್ಲಿ.
ಈ ಸ್ಟೇಟ್ಮೆಂಟ್ ತಕ್ಕಂತ ಇಲ್ಲ ಇಲ್ಲ. ಹ್ಮ್.
ಈಗ ಫ್ಲಡ್ ಅಲ್ಲಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು.
ಬರ್ಲಿಕ್ಕೆ ಹೇಳಿ ಪ್ರತಿಪಕ್ಷದವರು.
ಮಧ್ಯಪ್ರವೇಶ ಮಾಡಿ ಹೆಚ್ಚಿನ ಮಟ್ಟದಲ್ಲಿ ಹಣ ಸಹಾಯವನ್ನು ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ, ಕಾನೂನು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ,
ಆದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೊನೆ ಪಕ್ಷ ನಮ್ಮ ಎಲ್ಲ ಎಂ ಎಲ್ ಎಗಳಿಗೆ, ಎಂ ಎಲ್ ಎಗಳ ಕಾನ್ಸ್ಟಿಟ್ಯೂಯೆನ್ಸಿಗಳಿಗೆ ಹೆಚ್ಚಿನ ರೀತಿ ಈ ಒಂದು ಅನುದಾನವನ್ನ ಕೊಟ್ಟು ಅನುದಾನವನ್ನ ಕೊಟ್ಟು ಈ ಗುಂಡಿಗಳನ್ನ ಮುಚ್ಚಿಸ್ತಕ್ಕಂಥ ಮತ್ತು ಆಸ್ಫಾಲ್ಟ್ ಮಾಡ್ತಕ್ಕಂಥ ಏನು ಕೆಲವು ಚಿಕ್ಕ ಚಿಕ್ಕ ಸೇತುವೆಗಳು ಹೋಗಿದ್ದಾವೆ. ಕೃಷ್ಣ ಬೈರೇಗೌಡರು ಹೇಳ್ದಂಗೆ ಬಹಳ ಹಾನಿಯಾಗಿದೆ. ಈ ಎಲ್ಲವನ್ನ ದುರಸ್ತಿ ಮಾಡಲಿಕ್ಕೆ ದಯಮಾಡಿ ಮುಖ್ಯಮಂತ್ರಿಗಳು ಸಹಕಾರವನ್ನು ಕೊಡ್ತಾರೆ. ಹಣವನ್ನು ಬಿಡುಗಡೆ ಮಾಡಿ ತಕ್ಷಣ ನಾವು ಬೆಳಗಾವಿನ ಅಧಿವೇಶನದಿಂದ ಸ್ವಲ್ಪ ಹಣ ತಂದಿದೀವಪ್ಪ, ನಾವು ತಂದ ಹಣದಿಂದ ಇವತ್ತು ದುರಸ್ತಿಯನ್ನ ಮಾಡ್ತೀವಿ ಅಂತ ಆತ್ಮಸ್ಥೈರ್ಯ ನಮಗೂ ಬರಲಿಕ್ಕೆ ಈ ಒಂದು ಕಾರಣ ಆಗುತ್ತೆ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ಈ ಸದನದಲ್ಲಿ ಉತ್ತರವನ್ನು ನೀಡಿ ನಮ್ಮೆಲ್ಲರಿಗೂ ಆತ್ಮಸ್ಥೈರ್ಯವನ್ನ ತುಂಬಿ ನಮ್ಮೆಲ್ಲ ಕ್ಷೇತ್ರಗಳಿಗೆ ಆ ಹಣವನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಕೃಷ್ಣ ಬೈರೇಗೌಡರು ಈಗಾಗಲೇ ನಾನೂರ ಎಂಬತ್ತು ಕೋಟಿಗಿಂತಲೂ ಅಧಿಕವಾದಂತ ವೆಚ್ಚವನ್ನು ನಾವು ಮಾಡಿದೀವಿ ಅಂತ ಹೇಳಿದ್ದಾರೆ.
ಆಯ್ತು, ಈಗ ಮಾಡಿ.
ಅವರು ಸಮರ್ಥವಾಗಿ ಈ ಮಳೆ ಹಾನಿ ಇದನ್ನ ಎದುರಿಸಿದ್ದಾರೆ, ಆ ಆದಷ್ಟು ಮಾಡಿದ್ದಾರೆ. ಆದ್ರೂ ಇನ್ನೂ ಸಾಲದು ಹಣ, ಆ ಹಣವನ್ನ ಕೊಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸದನದಲ್ಲಿ ನಮಗೆ ಭರವಸೆಯನ್ನ ಕೊಡಬೇಕು. ಭರವಸೆಯ ಜೊತೆನಲ್ಲಿ ಆ ಕೆಲಸ ಆಗ್ಲಿಕ್ಕೆ ಸಹಕಾರಿ ಆಗ್ಬೇಕು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂಡು ನನ್ನ ಎರಡು
ಒಂದು ವಕ್ಫದ
ಅಧ್ಯಕ್ಷರೇ,
ಮಾತು ಮುಗಿಸ್ತೇನೆ.
ವಿಷಯ ತಗೊಳ್ತಾರೆ ಅವರು ಈಗ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷರೇ ಅವಾಗ ಯಾವಾಗ ಯಾವಾಗ ಕೇಳಿದ್ದೆ, ಅವಾಗಲೇ ಕೇಳಿದ್ದೆ.
ಹಾಗೆಲ್ಲ ಒಂದು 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 ಅಲ್ಲ, ಕರೆಕ್ಟ್. ಈಗ ಈಗ ನಮಗೆ ಈಗ ಅದು ಚರ್ಚೆ ಮಾಡಲಿಕ್ಕೆ ಇವತ್ತು ಆಗ್ತಾ ಇಲ್ವೋ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಕ್ಲಾರಿಫಿಕೇಶನ್ ಸಂಬಂಧಪಟ್ಟ ಹಾಗೆ ಈಗ ನಾವು ಡಿಸೈಡ್ ಮಾಡಿ ನಮ್ಮ ಒಂದು ಸ್ಟೇಟ್ಮೆಂಟ್, ಸರ್ಕಾರ ಒಂದು ಇವತ್ತು ಸ್ಟೇಟ್ಮೆಂಟ್ ಮಾಡಿದೆ. ಈಗ ಪ್ರತಿಪಕ್ಷದ ಮುಖಂಡ ಅವರ ಅಡ್ಜರ್ನ್ಮೆಂಟ್ ಮೋಷನ್ ಇದರಲ್ಲಿ ನಾವು ಅದನ್ನು ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿ ಆ ಚರ್ಚೆಗೆ ಈಗ ತೆಕೊಳ್ಬೇಕು. ಯಾಕಂತ ಹೇಳಿದ್ರೆ ಅಲ್ಲ ಅಲ್ಲ ಒಂದು ಸೆಕೆಂಡ್, ಅಲ್ಲ ಅಲ್ಲ ಒಂದ್ಸಲ ಆಯ್ತು ಆಯ್ತು ನಮ್ಮ ಮಾತಾ ಆಯ್ತು ಆಯ್ತು ಕರೆಕ್ಟ್.
ಅಲ್ಲ, ನಾನು ಎರಡೇ ನಿಮಿಷ ಅಧ್ಯಕ್ಷರೇ, ನಾನು ಎರಡು ನಿಮಿಷ ಅಷ್ಟೇ. ಅಲ್ಲ, ಎರಡು ನಿಮಿಷ ಅಧ್ಯಕ್ಷ, ನಿನ್ನೆಯಿಂದ ಮಾತಾಡ್ಲಿಕ್ಕೆ ಆಗಿಲ್ಲ. ಎರಡೇ ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ ಕೊಡಿ ಅಧ್ಯಕ್ಷ, ಎರಡು ನಿಮಿಷ ಕೊಡಿ,
ಯಾರು ಅಲ್ಲಲ್ಲ ವೈಟ್ ಅಲ್ಲ ಈಗ ಒಂದು
ಸರ್ಕಾರ ಸರ್ ಸರ್ಕಾರದ ಸ್ಟೇಟ್ಮೆಂಟ್ ಬಂದಿದೆ.
ಹೌದು.
ಎರಡು ನಿಮಿಷ ಕೊಡಿ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ಪ್ರಮುಖವಾದಂತ ವಿಚಾರ ಈ ವಿಚಾರ ಈ ವಿಚಾರನ ವಿರೋಧ ಪಕ್ಷದವರು ಪ್ರಸ್ತಾಪ ಮಾಡಬೇಕಾಗಿತ್ತು.
ಎರಡು ಎರಡು ನಿಮಿಷ ಕೊಡಿ.
ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಎಲ್ಲ ವ್ಯವಸ್ಥೆ.